Hello, welcome back to my new vlog. ಎಲ್ಲರಿಗೂ good morning and thank you, thank you, thank you so much. ತುಂಬ ಅಂದರೆ ತುಂಬ ಕಮೆಂಟ್ಸ್ ಮಾಡಿದ್ದೀರಾ, ತುಂಬ ಮುದ್ದಾಗಿ ಕಾಣ್ತಾ ಇದ್ದೀರಾ, ದೃಷ್ಟಿ ತೆಗೆಸ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿದೆ ಮೇಕಪ್ಪು ಆ್ಯಂಡ್ ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ, ವಿಡಿಯೋಸ್ ಚೆನ್ನಾಗಿ ಬಂದಿದೆ ಅಂದ್ಕೊಂಡು ತುಂಬ ಕಮೆಂಟ್ಸ್ ಮಾಡಿದ್ರಿ. ಆ್ಯಂಡ್ ಎಲ್ಲರಿಗೂ ರಿಪ್ಲೈ ಮಾಡಿದ್ದೀನಿ. ನಿನ್ನೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ ನಾನು, ಅಂದರೆ ನಾನು ಶೂಟಲ್ಲಿದ್ದೆ, ಫೋಟೋ ಶೂಟಲ್ಲಿದ್ದೆ. ಸೊ ಆ ಟೈಮಲ್ಲಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದು, ಫ್ರೀ ಮಾಡ್ಕೊಂಡು ಅಪ್ಲೋಡ್ ಮಾಡಿ ಕಮೆಂಟ್ನ ಪಾಸ್ ಮಾಡಿಬಿಟ್ಟೆ. ಸ್ವಲ್ಪ ಕಮೆಂಟ್ಸ್ ಬಂದಿತ್ತು, ಸೊ ಪಾಸ್ ಮಾಡಿಬಿಟ್ಟೆ ನಾನು. ಸೊ ನಿನ್ನೆ ಕಮೆಂಟ್ಸ್ ಅಂತೂ ತುಂಬ ಖುಷಿ ಆಯಿತು ಆ್ಯಂಡ್ ತುಂಬ ಪ್ರೀತಿ ಕೊಟ್ಟಿದ್ದೀರ ಅದರಲ್ಲೂ. And and once again thank you so much guys ಎಲ್ಲರಿಗೂ. ಆ್ಯಂಡ್ ನನ್ನ ನಿಮ್ಮ ಮನೆ ಮಕ್ಳ ಥರ ನೋಡ್ತಿರಲ್ಲ, ಅದಕ್ಕೆ ಒಂದು ಬಿಗ್ thanks ಹೇಳಬೇಕು. ಆ್ಯಂಡ್ ಇವಾಗ ನಾನು ಫ್ರೆಶಪ್ ಆದೆ. ಫ್ರೆಶಪ್ ಆಗಿ ಒಂದು ಎರಡು ಪ್ರಮೋಷನ್ ಇತ್ತು, ಒಂದು ಮುಗಿಸಿ ಆಲ್ರೆಡಿ ಅಪ್ಲೋಡ್ ಮಾಡಿದೆ. ಸೊ ಇನ್ನೊಂದಿದೆ, ಯಾಕಂದರೆ ನನ್ನ ಇನ್ನು ನನಗಿರೋದೇ ಒಂದು ತ್ರೀ ಟು ಫೋರ್ ಡೇಸ್ ಅಷ್ಟೇ. ಅಷ್ಟರಲ್ಲೆಲ್ಲ ಮುಗಿಸೋಣ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ ಎಲ್ಲನೂ. ಸೊ ನನ್ನ ಆಸೆ ಅಂತೆ ಫೋಟೋಶೂಟ್ ತುಂಬಾ ಚೆನ್ನಾಗಾಯಿತು. ಸೀಮಂತ ಮಾಡಿಸ್ಕೊಂಡಿದ್ರೂ ನನಗೆ ಇಷ್ಟು ಖುಷಿ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಫೋಟೋಶೂಟಲ್ಲಂತೂ ಅಷ್ಟು ನನಗೆ ತೃಪ್ತಿ ಸಿಕ್ತು ಗೈಸ್. ಅಷ್ಟು ಸಕ್ಕತ್ತಾಗಿ ಫೋಟೋ ತೊಗೊಟ್ರು ಆ್ಯಂಡ್ ಅಷ್ಟು ಚೆನ್ನಾಗಿ ಮೇಕಪ್ ಇತ್ತು, ಆ ಗೌನು ಎಲ್ಲ ಈ ಸಲ ತುಂಬ ಚೆನ್ನಾಗೇ ಆಯಿತು ಆ್ಯಂಡ್ ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲ ಡೀಟೇಲ್ಸೂ ಆ ವ್ಲಾಗಲ್ಲೇ ಇರುತ್ತೆ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಆ್ಯಂಡ್ ಅವ್ರದ್ದು ಲಿಂಕ್, ಇನ್ಸ್ಟಾಗ್ರಾಮ್ I ಡಿನೂ ಕೂಡ ಮೆನ್ಷನ್ ಮಾಡಿದ್ದೀನಿ, ನಿಮಗೆ ಕನ್ಫ್ಯೂಷನ್ ಆಗೋದು ಬೇಡ ಅಂದ್ಬಿಟ್ಟು. ಸೊ ನಿಮ್ಗೆ ಏನೇನು ಬೇಕು ಅದರಲ್ಲಿ ಹೋಗಿ ಕಾಂಟ್ಯಾಕ್ಟ್ನ ಮಾಡಿ. ಆ್ಯಂಡ್ ಇನ್ನೊಂದು ಕಮೆಂಟ್ ಬಂದಿತ್ತು, ಹೇಮಂತ್ ಅವರು ನನ್ನ ಮದುವೆಲ್ಲೂ ಮತ್ತು ನನ್ನ ಮೆಟರ್ನಿಟಿ ಫೋಟೋಶೂಟಲ್ಲೂ ತೆಗೆದಿದ್ರು. ಸೊ ತುಂಬ ಕೇರಿಂಗ್ ಪರ್ಸನ್ ಆ್ಯಂಡ್ ತುಂಬ ಚೆನ್ನಾಗಿ ತೆಗಿತಾರೆ ಅಂದ್ಕೊಂಡು ಕಮೆಂಟ್ ಮಾಡಿದ್ರಿ. ಹೌದು, ನನ್ನ ನಿನ್ನೆ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು. ಒಂದು ಚೂರು ಕೋಪ ಮಾಡ್ಕೊಳ್ದಂಗೆ ಅಷ್ಟು ಚೆನ್ನಾಗಿ ವೀಡಿಯೋಸ್ ಫೋಟೋಸ್ನ ತೆಗೆದುಕೊಟ್ರು. ಆ್ಯಂಡ್ ವೀಡಿಯೋಸ್ ಆಲ್ಮೋಸ್ಟ್ ಎಲ್ಲ ಮಾಡಿರೋದೇ ಯೂಟ್ಯೂಬ್ಗೆ ನಾನು ಹೆಂಗೆ ವೀಡಿಯೋ ಮಾಡ್ತೀನಿ, ಸೊ ಅದೇ ರೀತಿ ವೀಡಿಯೋಸ್ನ ಮಾಡಿದ್ದಾರೆ. ಬಾಯ್ ಗರ್ಲ್ ಮತ್ತು ಡ್ರೆಸ್ಗಳು ಇಟ್ಕೊಂಡು ಬೇಬಿದು ಎಲ್ಲ ಮಾಡಿ ಮಾಡಿದ್ದಾರೆ. ಅದನ್ನು ಸಾಂಗ್ ಹಾಕ್ಬಿಟ್ಟು I think ನನಗೆ ಪ್ರೊವೈಡ್ ಮಾಡ್ತಾರೆ. ಇನ್ನೂ ಯಾವುದೂ ಫೋಟೋಸ್ ಬಂದಿಲ್ಲ ನನಗೆ, ಯಾವುದೇ ರೀತಿ ವೀಡಿಯೋಸ್ ಇನ್ನೂ ಬಂದಿಲ್ಲ. ಫೋಟೋಸ್ ವೀಡಿಯೋಸ್ ಬಂದ ಮೇಲೆ ನಾನು ಅದನ್ನು ವೀಡಿಯೋನ ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಆಲ್ಬಮ್ಗೂ ಕೂಡ ನಾನು ಅಲ್ಲೇ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, because ನಾನು ಎಂಗೇಜ್ಮೆಂಟಲ್ಲಿ ತುಂಬ ಡಿಸಪಾಯಿಂಟ್ ಆಗಿತ್ತು ನನಗೆ. ಫೋಟೋಸ್ ಯಾವುದು ಚೆನ್ನಾಗಿ ಬಂದಿರಲಿಲ್ಲ ಮತ್ತು ನಾನು ಯಾವುದನ್ನು ಆಲ್ಬಮ್ ಮಾಡಿಸ್ಕೊಳ್ಳೋಕ್ಕೆ ಆಗಿರಲಿಲ್ಲ ನನ್ನ ಎಂಗೇಜ್ಮೆಂಟಲ್ಲಿ. ಅದಕ್ಕೋಸ್ಕರ ಇದು ಆಮೇಲೆ ಫೋಟೋ ತೆಗೆಸ್ಬಿಟ್ಟು ನಾವು ಪೆನ್ ಡ್ರೈವ್ಗೆ ಹಾಕ್ಕೊಂಡ್ರೆ ಅದನ್ನು ಎಂಗೇಜ್ಮೆಂಟ್ ಫೋಟೋಸ್ ಥರನೇ ಮಾಡ್ತೀವಿ ಅಂದ್ಬಿಟ್ಟು ಚಾನ್ಸ್ ತೊಗೊಳೋದು ಬೇಡ ಅಂತೇಳಿ ನಾವು ಅಲ್ಲೇ ಹೇಮಂತ್ ಅವ್ರಿಗೆ ಹೇಳ್ಬಿಟ್ಟು ಬಂದುಬಿಟ್ವಿ. ಸೊ ನಮಗೆ ಆಲ್ಬಮ್ ಬೇಕೇ ಬೇಕು, ಸೊ ನೋಡಿ ಎಷ್ಟು ಪೇಜ್ ಆಗುತ್ತೆ ಏನು ಅಂತ ನೋಡಿಬಿಟ್ಟು ನಮಗೆ ಕನ್ಫರ್ಮ್ ಮಾಡಿ ಅಂತ ಹೇಳಿದ್ದೀವಿ. ಆ್ಯಂಡ್ ಒಂದಷ್ಟು ಜನ ಫೋಟೋಶೂಟು ಪ್ಯಾಕೇಜ್ ಎಷ್ಟಾಯಿತು ಏನು ಅಂತ ಕೇಳಿದ್ದೀರ. ಆ್ಯಕ್ಚುಲಿ ನಾನು ಕೊಲಾಬ್ರೇಷನ್ ಮಾಡಿದ್ದು ಎಲ್ಲ, ಅದರಿಂದ ನಾನು ಅಷ್ಟೊಂದು ಪ್ಯಾಕೇಜ್ ಬಗ್ಗೆ ಏನೂ ಡೀಟೇಲ್ಸ್ನ ತೊಗೊಂಡಿಲ್ಲ. ಆ ಪ್ಯಾಕೇಜ್ ಡೀಟೇಲ್ಸ್ನ ನಾನು ತೊಗೊಂಡು ನಿಮ್ಮ ಹತ್ರ ಶೇರ್ನ ಮಾಡ್ತೀನಿ. ಆ್ಯಂಡ್ ಇವಾಗ ಇನ್ನೊಂದು ವೀಡಿಯೋ ಮಾಡೋಕ್ಕೆ ಪ್ರಮೋದ್ ಅವರು ನನಗೆ ರೆಡಿ ಮಾಡ್ತಾಯಿದ್ದಾರೆ. ಒಂದನ್ನು ಒಂದು ಡ್ರೆಸ್ಸಲ್ಲಿ ಆಲ್ರೆಡಿ ಮಾಡಿಬಿಟ್ಟಿದ್ದೀವಲ್ಲ, ಅದಕ್ಕೆ ಅವರು ಇನ್ನೊಂದು ಡ್ರೆಸ್ ಹಾಕ್ಕೊಂಡು ಮಾಡೋಣ ಅಂತ ಒಂದು ಸ್ಯಾರಿದಿತ್ತು. ಅದೊಂದು ಪಾಪ ತುಂಬ ದಿನ ಆಗಿತ್ತು, ಹೇಳ್ತಾನೆ ಇದ್ದೀನಿ, ಮಾಡೋಕ್ಕಾಗಿರಲಿಲ್ಲ. ಇವತ್ತು ಎಷ್ಟೊತ್ತಾದ್ರೂ ಅವ್ರಿಗೆ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ಪ್ರಿಪೇರ್ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಫೈನಲಿ ತೃಪ್ತಿ ಆಯಿತು. ಈಗ ನಾಳೆ ಹೋಗಬೇಕು ಹಾಸ್ಪಿಟಲ್ಗೆ, ಡಾಕ್ಟರ್ ಏನು ಹೇಳ್ತಾರೆ. ಲಾಸ್ಟ್ ಸ್ಕ್ಯಾನಿಂಗ್ ನಂದು nine month scanning, final scan ಇದು. ನೋಡಿಬಿಟ್ಟು ಡಾಕ್ಟರು ಅವ್ರ ಡೇಟ್ಗೆ ಹೇಳ್ತಾರಾ ಅಥವಾ ನಾವು ಹೇಳಿರೋ ಡೇಟ್ಗೆ ಡೆಲಿವರಿ ಮಾಡ್ತಾರಾ ಏನು ಎತ್ತ ಅಂದ್ಬಿಟ್ಟು ನಾಳೆ ಕನ್ಫರ್ಮ್ ಆಗುತ್ತೆ. ಇನ್ನು ನನಗೆ ನಾಳೆನೇ ಡೆಲಿವರಿ ಮಾಡಬೇಕು, ಅಡ್ಮಿಂಟ್ ಆಗಿ ಅಂದರೂ ನನಗೇನೂ ಪ್ರಾಬ್ಲಮ್ ಇಲ್ಲ. Because ನನ್ನ ಆಸೆನ ನಾನು ತೀರಿಸ್ಕೊಂಡಾಯಿತು. ಅಷ್ಟು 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 ಖುಷಿ ಆಯಿತು ನನಗೆ. ಆ್ಯಂಡ್ ಅಪ್ಪು ಜೊತೆನೇ ವಿಡಿಯೋ ಮಾಡಿದ್ದಾರೆ, ಫೋಟೋಸ್ ತೆಗೆದಿದ್ದಾರೆ. ಅತಿ ಜಾಸ್ತಿ ತೆಗ್ದಿರೋದು ಅಂದರೆ ಪ್ರಮೋದ್ ಜೊತೆನೇ. ನಂದು ಸಿಂಗಲ್ ಫೋಟೋಸು ಕಡಿಮೆ, ನಮ್ಮದು ಕಪಲ್ ಫೋಟೋಸೇ ಜಾಸ್ತಿ ಇರೋದು. ಅಪ್ಪು ಜೊತೆ ಅಷ್ಟೊಂದು ತೆಗ್ದಿಲ್ಲ, ಸ್ವಲ್ಪ ತೆಗ್ದಿದ್ದಾರೆ. ನನಗೆ ಒಂದು ಒಂದು ಕ್ಷಣ ಅನ್ನಿಸ್ತಾ ಇತ್ತು, ಅಯ್ಯೋ ಇದು ಪ್ರೀ ವೆಡ್ಡಿಂಗ್ ಶೂಟ್ ಥರ ಆಗ್ತಾ ಇದೆಯಲ್ಲಪ್ಪ ಅಂತ. Because ನನಗೆ ಹೊಟ್ಟೆನೇ ಅಷ್ಟು ಕಾಣ್ತಾ ಇರಲಿಲ್ಲ ಗೈಸ್ ಫೋಟೋಸ್ಗೆ. ಅದನ್ನು ಅವರು ಹೊಟ್ಟೆ ಹಿಂಗೆ ಇಟ್ಕೊಂಡಾಗ ಟೈಟಾಗಿ ಹಿಡೀರಿ ಮ್ಯಾಮ್, ಟೈಟಾಗಿ ಹಿಡೀರಿ, ಅದು ಹೊಟ್ಟೆ ಕಾಣ್ತಾ ಇಲ್ಲ ಅಂತ ಹೇಳ್ಕೊಂಡು ನಗ್ತಾಯಿದ್ರು ಅವರು. ತುಂಬ ಖುಷಿ ಆಯಿತು ಅಷ್ಟೇ ಗೈಸ್, ಇನ್ನೇನು ಹೇಳೋಕ್ಕಾಗಲ್ಲ. ನಾನು ಇವತ್ತು ಪ್ರಮೋದ್ ಅವ್ರ ಪಾಪ ನಿನ್ನೇನು ಬ್ಯುಸಿ, ಮೊನ್ನೆನೂ ಬ್ಯುಸಿ, ಮೊನ್ನೆನೂ ಶ್ರೀರಂಗಪಟ್ಟಣ ಹೋಗಿದ್ರು, ನಿನ್ನೆ ನನ್ನ ಶೂಟಲ್ಲಿ ಬ್ಯುಸಿ, ಅವ್ರ ವರ್ಕೇ ಮಾಡೋಕ್ಕಾಗಿಲ್ಲ. ಸೊ ಎಲ್ಲ ಪೆಂಡಿಂಗ್ ಇಟ್ಟುಬಿಟ್ಟಿದ್ರು ನನ್ನಿಂದ. ಅದಕ್ಕೆ ಬೇಗ ಎಲ್ಲ ಮುಗಿಸ್ಕೊಬಿಡಿ ಪಮ್ಮಿ, ನಾಳೆ ಏನು ಹೇಳ್ತಾರೋ ಗೊತ್ತಿಲ್ಲ ಡಾಕ್ಟರು, ನೀವು ಡೆಲಿವರಿ ಆದಮೇಲೆ ನನ್ನ ಜೊತೆನೇ ಇರಬೇಕು, ಒಂದು ಟೂ ತ್ರೀ ಡೇಸ್ ಆದ ಒಂದು ಟೂ ತ್ರೀ ಡೇಸ್ ಹಾಸ್ಪಿಟಲಲ್ಲಿ ಇರ್ತೀವಿ, ಅಂದರೆ ಒನ್ ವೀಕ್ ನನ್ನ ಜೊತೆನೇ ಇರಬೇಕು, ಫ್ರೀ ಆಗಿರಬೇಕು ನೀವು, ಏನು ವರ್ಕ್ ಪ್ರೆಷರು ಟೆನ್ಷನ್ ಎಲ್ಲ ತಗೊಳ್ದೆ ನನ್ನ ಜೊತೆನೇ ಇರಬೇಕು ನೀವು ಅಂತ ನಾನು ಅವ್ರ ಹತ್ರ ಕೇಳ್ಕೊಂಡಿದ್ದೀನಿ. ಸೊ ಅದಕ್ಕೆ ಅವರು ಬೇಗ ಬೇಗ ಎಲ್ಲ ಮುಗಿಸ್ತಾ ಇದ್ದಾರೆ. ಇಷ್ಟೊತ್ತವರೆಗೂ ವರ್ಕ್ ಮಾಡಿ ನನಗೆ ಇವಾಗ ಪ್ರಮೋಷನ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಆ್ಯಂಡ್ ನೋಡೋಣ ಗೈಸ್, ನಾಳೆ ಏನು ಹೇಳ್ತಾರೆ ಡಾಕ್ಟರ್ ನಾನು ಖಂಡಿತ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಮತ್ತು ಇವಾಗ ನಾನು ನಂದು ಮುಗೀತು ಆ್ಯಕ್ಚುಲಿ ಚಾಲೆಂಜ್. ಯಾವಾಗ ಡಿಸೆಂಬರ್ ತರ್ಟಿ ಫಸ್ಟ್ ಅಲ್ಲ, ಜಾನ್ವರಿ ಫಸ್ಟ್ಗೆ ನಂದು three sixty five days challenge complete ಆಯಿತು. ಆದ್ರೂ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀರಾ ವ್ಲಾಗ್ನ. ನಿಮ್ಮ ಪೇಷನ್ಸ್ಗೆ, ನಿಮ್ಮ ಸ್ಟ್ರಗಲ್ಗೆ ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರಿ. Thank you. ನನಗೇನಂದರೆ ಅದು ಅಭ್ಯಾಸ ಆಗಿಬಿಟ್ಟಿದೆ, ಎವ್ರಿ ಡೇ ಹಾಕಿ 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 ವ್ಲಾಗ್ನ ನಂಗೆ ಕಂಪ್ಲೀಟಾಗಿ ಅಭ್ಯಾಸ ಆಗಿಬಿಟ್ಟು ಬಿಡೋಕ್ಕೆ ಆಗ್ತಾಯಿಲ್ಲ ಗೈಸ್, ಅದು ಅಡಿಕ್ಟ್ ಆಗಿದೆ. ಮತ್ತು ನನಗೆ ಅಷ್ಟು ಅಗ್ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಮತ್ತು ಇವಾಗ ನಾನು ಅದನ್ನು ಡಿಸ್ಕಂಟಿನ್ಯೂ ಮಾಡಿದ್ರೆ ನನಗೆ ಆ ರೆಸ್ಪಾನ್ಸ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಕಂಟಿನ್ಯೂ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನ ನಾನು ಮೂಲಂಗಿ ಬೇಳೆ ಸಾರು ಮಾಡಿ ನಾನೇ ರೈಸ್ ಮಾಡಿದ್ದೀನಿ. ರಾತ್ರಿಗೂ ಸೇರು ಮಾಡಿಬಿಟ್ಟಿದ್ದೀನಪ್ಪ ಮಮ್ಮಿ, ರಾತ್ರಿಗೂ ಸೇರೇ ರೈಸ್ ಮಾಡಿಬಿಟ್ಟಿದ್ದೀನಿ. ನನಗೆ ನೈಟ್ ರೈಸ್ ತಿನ್ನಬೇಡಿ ಅಂತ ಡಾಕ್ಟರ್ ಹೇಳಿದಾರಲ್ಲ, ಸೊ ಅದಕ್ಕೋಸ್ಕರ ನನಗೆ ದೋಸೆ ಇದೆ, ರವಾ ದೋಸೆ ಮಾರ್ನಿಂಗ್ ಮಾಡಿರೋದು. ಸೊ ಅದನ್ನೇ ನನಗೆ ಪ್ರಮೋದ್ ಅವ್ರು ಹಾಕ್ಕೊಡ್ತಾರೆ. ನಂಗೆ ರವಾ ದೋಸೆ ಹಾಕೋಕ್ಕೆ ಬರೋಲ್ಲ, ಸೊ ಅದಕ್ಕೆ. ಸೇ ಅಪ್ಪು ಹಾಯ್ ಅಪ್ಪು ಮಗನೇ ಟೂ ಹಂಗಾರೆ ನಿನ್ನ ಜೊತೆ ಟೂ ಈ ಕಡೆ ತಿರುಗು. ಹಾಯ್ ಎಲ್ಲ ಕೇಳ್ತಾಯಿದ್ರು ಅಪ್ಪುನೇ ಫೋಟೋದಲ್ಲಿ ಇಲ್ವಲ್ಲ ಅಂತ. ಆ್ಯಕ್ಚುಲಿ ಅಪ್ಪು ನಂಗೆ ತುಂಬ ವೀಡಿಯೋಸ್ ಮಾಡಿಕೊಟ್ಟ, ನಂಗೆ ತುಂಬ ಖುಷಿ ಆಯಿತು ಅಲ್ಲ ರೀ. ತುಂಬ ವೀಡಿಯೋ ಮಾಡಿಕೊಟ್ಟಿದ್ರೆ ಚೆನ್ನಾಗಿ ಮಾಡ್ತಾನೆ ಅಪ್ಪು. ನಮ್ಮ ಮಮ್ಮಿನೂ ಹೇಳ್ತಾಯಿದ್ರು ಕಾಲ್ ಮಾಡಿ, ಏನೇ ಅವನೇ ವೀಡಿಯೋ ಮಾಡ್ತಾ ಇದ್ದಾನೆ, ಇನ್ನೊಂದು ಸ್ವಲ್ಪ ದಿನ ಹೋದರೆ ನಿಮ್ಮ ಹಸ್ಬೆಂಡ್ ಹೆಲ್ಪೇ ಬೇಡ ನಿನಗೆ, ಅವನೇ ಸಾಕು ಅಂತ. ನಾವೇನಾದ್ರು ವೀಡಿಯೋ ಮಾಡಬೇಕು ಅಂದರೆ ನಾನು ಪ್ರಮೋದ್ ಅವರು, ಅವನು ನನಗೆ ಹೆಲ್ಪ್ ಮಾಡ್ತಾನೆ. ಸರಿ ರೆಡಿನಾ? ಹ್ಞೂ ತೋರಿಸ್ತೀನಿ ಬನ್ನಿ ಗೈಸ್. ಒಂದು ಪ್ರಮೋಷನ್ ಮಾಡೋಕ್ಕೆ ಎಷ್ಟೆಲ್ಲ ಇದು ಮಾಡ್ತಾಯಿದ್ದೀವಿ ಅಂದರೆ, because ನಾನು ಏನು ಗೊತ್ತಾ ಗೈಸ್, ಅದು ಕ್ವಾಲಿಟಿ ಚೆನ್ನಾಗಿದ್ದರೆ ಆ್ಯಂಡ್ ಅದು ನನಗೆ ಇಷ್ಟ ಆದರೆ ಆ ಥರ ಪ್ರಾಡಕ್ಟ್ನ ನಾನು ತುಂಬ ಚೆನ್ನಾಗೇ ಮಾಡ್ಕೊಡೋಕೆ ಇಷ್ಟಪಡ್ತೀನಿ. ಸುಮ್ಮನೆ ನಾನು ರಿವ್ಯೂಸ್ನ ಕೊಡೋಕ್ಕೆ ಇಷ್ಟಪಡಲ್ಲ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಎಸ್ ಗೈಸ್, ನಾನು ಮಧ್ಯಾಹ್ನ ಮಾಡಿರುವಂಥ ಸಾಂಬಾರು ಮೂಲಂಗಿ ಮೂಲಂಗಿ ಬೇಳೆ ಸಾಂಬಾರು ಆ್ಯಂಡ್ ರೈಸ್ ನೈಟ್ ಆಗುತ್ತೆ, ದೋಸೆನೂ ಇದೆಯಲ್ಲ. ನಾನು ಪ್ರಮೋಷನ್ ಮಾಡೋಕ್ಕೆ ಅಂದ್ಬಿಟ್ಟು ಈ ಸ್ಯಾರಿಗೆ ನೋಡಿ ಗೈಸ್ ಮ್ಯಾಚಿಂಗ್ ಬಳೆ ಇಟ್ಟಿದ್ದಾರೆ ಆ್ಯಂಡ್ ಹಣ್ಣುಗಳು ಇಟ್ಟಿದ್ದಾರೆ. ನನ್ನ ಆಸೆ ಒಂದಿತ್ತು ಗೈಸ್, ಏನು ಗೊತ್ತಾ, ಪ್ರಮೋದ್ ಅವರೇ ನನಗೆ ಸಿಂಪಲ್ಲಾಗಿ ಸೀಮಂತ ಶಾಸ್ತ್ರ ಮಾಡಬೇಕು ಅಂತ. ಅದರಲ್ಲೂ ನನಗೆ ಈ ಸ್ಯಾರಿ ಇಷ್ಟ ಆಗಿರೋದ್ರಿಂದ ಅವರು ಇದರಲ್ಲೇ ಮಾಡಲಿ ನನ್ನ ಸೀಮಂತ ಶಾಸ್ತ್ರನ ಅಂದ್ಬಿಟ್ಟು ನಾನು ಇದು ಸೀಮಂತ ಶಾಸ್ತ್ರನ ಸಿಂಪಲ್ಲಾಗಿ ಪ್ರಮೋದ್ ಅವ್ರ ಕೈಲಿ ಮಾಡಿಸ್ಕೊತಾ ಇರುವಂಥದ್ದು. ಆ್ಯಂಡ್ ಇಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲ ಇಟ್ಟಿದ್ದಾರೆ. ಇದು ಯಾವ ಪೇಜಿಂದ ತರಿಸ್ದೆ ಏನು ಅಂದ್ಬಿಟ್ಟು ನಾನು ಅವ್ರ ನಂಬರ್ನ ನಾನು ಹಾಕಿರ್ತೀನಿ ಆ್ಯಂಡ್ ಅವ್ರ ಇನ್ಸ್ಟಾಗ್ರಾಮ್ I ಡಿನೂ ಕೂಡ ಹಾಕಿರ್ತೀನಿ. ಸೊ ನೀವು ಬೇಕಾದರೆ ತರಿಸ್ಕೋಬೋದು. ಇದು ಸೆಮಿ ಮೈಸೂರು ಸಿಲ್ಕು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅವ್ರ ಪೇಜ್ ಮತ್ತು ಅವರ ವಾಟ್ಸಪ್ ನಂಬರನ್ನು ನಾನು ಈಸ್ಕೊಂಡು ಹಾಕಿರ್ತೀನಿ, ಚೆಕ್ ಮಾಡಿ. ನಮ್ಮ ಪ್ರಮೋದ್ ಅವ್ರು ಮಾಡ್ತಾ ಇರುವಂಥ ಸಿಂಪಲ್ ಸೀಮಂತ ಶಾಸ್ತ್ರ. ಎಸ್ ನೋಡಿ ಗೈಸ್, ಪ್ರಮೋದ್ ಅವರಿಗೆ ನನ್ನ ಪ್ರಮೋದ್ ಅವ್ರು ನನಗೆ ಸೀಮಂತ ಮಾಡ್ತಾ ಇರೋದು. ನಾಚಿ ಎಲ್ಲ ತೀರಿಸ್ಬಿಟ್ಟೆ ಗೈ ಕಣ್ರಿ. ಹಾಂ ಹ್ಞೂ ಏನ್ರಿ ಈಗ ಅಂದ್ಬಿಟ್ಟೆ ನೋಡಿ ಗೈಸ್, ನೋಡಿ ಸೀರೆ ನೀನು ತಂದೆ ಇಲ್ಲ.
ಹೌದಾ, ಖುಷಿ ಆಯಿತು ಕೇಳಿ.
ಹಾಂ, ಹೆಂಗೆ ಹೇಳ್ಬಿಟ್ಟು
ಫೋಟೋಶೂಟ್
ಫೋಟೋಶೂಟ್ ಮಾಡಿದ್ದಿಲ್ಲ ಅಂತ ಹೇಳಲ್ಲ.
ಫೋಟೋಶೂಟ್ಗೆ ಎರಡು ಸಾರಿ ತೊಗೊಂಡು ಎರಡು ಹಾಕೊಳ್ಳಿಲ್ಲ ನೀವು.
ಹೌದು, ಅಂದರೆ ಟೈಮ್ ಸಾಲಿಲ್ಲ, ಬಟ್ ನಾನು ಟಯರ್ಡ್ ಆದಲ್ಲ.
ಹ್ಞೂ, ಅವ್ರು ಫಸ್ಟೇ ಹೇಳಿದ್ರಲ್ಲ ತ್ರೀ ಕಾಸ್ಟ್ಯೂಮ್ಸ್ ಅಂತ.
ಹ್ಞೂ ಅಷ್ಟೇ ಮೇಡಮ್ ಆಗೋದು ಅಂತ ಕರೆಕ್ಟಾಗಿ ಹೇಳಿದ್ರಲ್ಲ.
ಹ್ಞೂ, ಅದೇ ಬೆಳಗಿನ ಸಂಜೆ ತನಕ ಆಯಿತು, ಇನ್ನೂ ಜಾಸ್ತಿ ಆಗಿ ಅವ್ರು ಇನ್ನೊಂದು ದಿನ ಮಾಡ್ಕೊಡೋಕೆ ರೆಡಿ ಇದ್ದಾರೆ, ಬಟ್ ನಮಗಾಗಲ್ವಲ್ಲ.
ಹೌದೌದು. ಹ್ಞೂ, ನಾವು ಹೇಳಿದ್ವಲ್ಲ ಅವ್ರಿಗೆ ಡೆಲಿವರಿ ಡೇಟು.
ಹ್ಞೂ,
ಹಾಂ, ಇಷ್ಟು ಬೇಗ ಬಂದ್ಬಿಡ್ತಾ ಅಂತವ್ರು ಅವರು. ಅವ್ರು ಅಂದ್ಕೊಂಡಿದ್ದಾರೆ ಇನ್ನೂ ಮಾಡೋಣ ಇನ್ನೊಂದು ಸಲ ಇನ್ನೊಂದು ಸಲ ಮೇಕಪ್ ಅವ್ರಿಗೂ ಹೇಳ್ತಾಯಿದ್ರು ಇನ್ನೊಂದು ದಿನ ಮಾಡೋಣ ಅಂತ.
ಟೈಮ್ ಇದೆ ಅಂತ. ಅವ್ರು ವೈಟ್ ಸ್ಯಾರಿ ಥೀಮ್ದು ಹೇಳ್ತಾ ಇದ್ರು. ಇಬ್ಬರು white and white concept, white and white ಇಬ್ಬರು ಹಾಕೊಂಡು ಚೆನ್ನಾಗಿ ಬರ್ತಿತ್ತು.
ಅದು ನನ್ನ concept ಇತ್ತು, ನಾನು ನಿನಗೆ ಹೇಳಿದ್ದೆ.
ಆ ಬ್ಯಾಕ್ಗ್ರೌಂಡ್ಗೆ ತುಂಬ ಚೆನ್ನಾಗಿ ಬರ್ತಿತ್ತು, ಆ್ಯಪ್ಟ್ ಇತ್ತು ಅಂತ ಹೇಳಿದ್ರು.
ಹ್ಞೂ
ಬಟ್ ನಾವು ಆ ಡ್ರೆಸ್ನ ಮ್ಯಾಚ್ ಮಾಡ್ಕೊಂಡಿರ್ತೀವಿ ಅಂತ ಅಂದ್ಕೊಂಡಿದ್ದಾರೆ. ಬಟ್ ನಮ್ದು ಅಷ್ಟೊಂದು ಪ್ರಿಪ್ರೇಷನ್ ಇರಲಿಲ್ಲ ಫೋಟೋಶೂಟ್ಗೆ.
ಅಂದರೆ ನಾನು ಅಡ್ಮಿಟ್ ಆಗಿಲ್ಲ ಅಂದರೆ ಇರ್ತಾಯಿತ್ತು.
ಇರ್ತಾ ಇತ್ತು, ಬಟ್ ಮಧ್ಯೆ ಒಂದು ಸ್ವಲ್ಪ ಇದಾಯ್ತಲ್ಲ, ಸೊ ಹಂಗಾಗಿ.
ಹ್ಞೂ
ಬಟ್ ಹಂಗಿದ್ರೂ ಏನೂ ಎಕ್ಸ್ಪೆಕ್ಟೇಷನ್ನೇ ಇಲ್ಲದೆ ಅಷ್ಟು ನೀಟಾಗಿ ಬಂದಿದೆ. ಇನ್ನು ಫುಲ್ ಎಲ್ಲ ನಾವು ನೀಟಾಗಿ ರೆಡಿ ಆಗ್ಬಿಟ್ಟಿದ್ರೆ ಇನ್ನೂ <laughs> ಗೊತ್ತಿಲ್ಲ.
ಅವಾಗ ಡಿಸಪಾಯಿಂಟ್ ಆಗ್ತಿತ್ತೆ ನಾವು ಸುಮ್ಮನಿರು. ಇವಾಗ ಚೆನ್ನಾಗಿದೆ. ಶುರು ಮಾಡೋಣ, ಅಲ್ಲೇ ಇರ್ಬೇಕು ನೀನು.
ಆಯಿತು. ಹ್ಞೂ.
ಎಸ್, ಇವಾಗ ಸ್ವಲ್ಪ ನಾನು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಜಾಸ್ತಿ ಹೊಟ್ಟೆ ಖಾಲಿ ಬಿಡಲ್ಲ ನಾನು, ಏನೇನಾದರೂ ತಿಂತಾ ಇರ್ತೀನಿ. ಟಿಫನ್ ಆದಮೇಲೆ ಹಾಲು ಕುಡಿಯೋದು, ಅದಾದಮೇಲೆ ನಾನು ಸ್ವಲ್ಪ ಏನಾದರೂ ಹಣ್ಣುಗಳು ತಿನ್ನೋದು, ಅದಾದಮೇಲೆ ಊಟ ಮಾಡೋದು, ಅದಾದಮೇಲೆ ಈ ಥರ ಏನಾದ್ರು ಜ್ಯೂಸ್ ಮಾಡ್ಕೊಳ್ಳೋದು, ಮತ್ತು ಊಟ ಮಾಡಿ ನೈಟ್ ಹಾಲು ಕುಡಿಯೋದು, ಈ ಥರ ಏನಾದರೂ ತಿಂತಾ ಇರ್ತೀನಿ ನಾನು. ಸೊ ಈ ಟೈಮಲ್ಲಿ ಒಟ್ಟಿಗೆ ನಾವು ತಿನ್ನೋಕ್ಕಾಗಲ್ಲ, because ಸೇರಲ್ಲ, ಉಸಿರು ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ನನಗೆ ಸ್ಟ್ರಾಬೆರಿ ತಿನ್ನಂಗೆ ಆಗ್ಬಿಟ್ಟಿತ್ತು. ಪ್ರಮೋದ್ ಅವರು ಎರಡು ಬಾಕ್ಸ್ನ ತಂದಿದ್ದರು. ಒಂದು ಬಾಕ್ಸ್ನ ತಂದಿದ್ದ ದಿನನೇ ಮಾಡ್ಕೊಂಡು ತಿಂದೆ. ಸೊ ಇನ್ನೊಂದು ಸ್ವಲ್ಪ ಇನ್ನೊಂದು ಬಾಕ್ಸಲ್ಲಿ ಎತ್ತಿಟ್ಟಿದ್ದೆ. ಅದನ್ನು ಇವಾಗ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಪ್ರಮೋದ್ ನಾನೇ ಮಾಡ್ತೀನಿ, ನೀನು ಕೂತ್ಕೋ ಹೋಗು ಅಂದರು. ನನಗೆ ಜ್ಯೂಸು ಮಾಡ್ಕೊಂಡಾಗ ಸ್ಟ್ರಾಬೆರಿ ಜ್ಯೂಸು ನಾನೇ ಮಾಡ್ಕೋಬೇಕು, ಬೇರೆ ಯಾರು ಮಾಡಿದ್ರು ನನಗೆ ಇಷ್ಟ ಆಗಲ್ಲ. ಬೇರೆ ಜ್ಯೂಸೆಲ್ಲ ಅವರೇ ಮಾಡಿಕೊಡ್ತಾರೆ, ಏನೂ ತೊಂದರೆ ಇಲ್ಲ. ಬೆಲ್ಲದಲ್ಲಿ ಕುಡಿಬೇಕಲ್ಲ, ಅದೇ ಒಂದು ಬೇಜಾರು. ಸೊ ಒಂದು ಸ್ವಲ್ಪ ದಿನ ಅಲ್ವಾ ಬಿಡು, ಬೆಲ್ಲ ಯೂಸ್ ಮಾಡೋಣ, ಆಮೇಲೆ ನಾನು ಇಷ್ಟ ಬಂದು ತಿನ್ಬೋದು ಅಂತ ಒಂದು ಕಡೆ ಖುಷಿ. ಆಮೇಲೆ ಪಾಪು ಅಂದಮೇಲೆ ಅಯ್ಯೋ ಇನ್ನೊಂದು ಥರ ಕಟ್ಟಿ ಹೇಳ್ತಾರಲ್ಲ ಅನ್ನೋದು ಇನ್ನೊಂದು. ಸೊ ಇದೆಲ್ಲ ನಾನು ಪಾಪು ಆದಮೇಲೆ ಜ್ಯೂಸ್ ಎಲ್ಲ ಕುಡಿಯೋಕ್ಕಾಗಲ್ಲ, because ಹುಳಿ ಇರುತ್ತೆ. ನಾನು ಪ್ರಮೋದ್ ಅವ್ರು ಇಬ್ಬರೂ ಇದನ್ನು ಕುಡಿದ್ವಿ. ಪ್ರಮೋದ್ ಅವ್ರು ಸೂಪರಾಗಿ ಮಾಡಿದ್ಯಾ ಅಂದ್ಕೊಂಡು ಹೇಳ್ತಾಯಿದ್ರು. ಏನೋ ಒಂಥರ ಗೈಸ್, ನನಗೆ ಸ್ಟ್ರಾಬೆರಿ ಅಂದರೆ ಮೊದಲಿಂದನೂ ಒಂಥರ ಕ್ರೇಜು, ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಜ್ಯೂಸ್ ಕುಡಿತಾ ಇದ್ದರೆ ನಾನು ಎರಡು ಮೂರು ಲೋಟ ಬೇಕಾದರೂ ಕುಡಿತೀನಿ. ನಾನು ಹೊರಗಡೆ ಹೋದಾಗ ನಾನು ತೊಗೊಳ್ಳೋದೇ ಸ್ಟ್ರಾಬೆರಿ ಜ್ಯೂಸು, ಇಲ್ಲ ಅಂದರೆ ಆರೆಂಜ್ ಜ್ಯೂಸು. ಮಸ್ಕ್ಮಲನ್ ಸೀಸನಲ್ಲಿ ಅದೊಂದು ಕುಡಿತೀನಿ ಅಷ್ಟೇ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಎಡಿಟಿಂಗ್ ಇತ್ತು, ನಾನು ಬ್ಯುಸಿ ಆಗೋದೆ. ಪ್ರಮೋದ್ ಅವರು ನನಗೆ ಹಾಲು ಕಾಯಿಸ್ತಾ ಇದ್ದಾರೆ. ಈಗ ನಾನು ಹಾಲು ಕುಡಿದ್ರೆ ಅಪ್ಪುನೂ ಬಿಡಲ್ಲ, ಅದಕ್ಕೆ ಇಬ್ಬರಿಗೂ ಸೇರಿಸಿ ಕಾಯಿಸ್ತಾರೆ. ಪ್ರತಿ ನೈಟು ನಾನು ಮಿಲ್ಕನ್ನ ಕುಡಿತೀನಿ, because ಅದು ಒಳ್ಳೆಯದು. ಮತ್ತು ನಿದ್ದೆನೂ ಕೂಡ ಚೆನ್ನಾಗಿ ಬರುತ್ತೆ. ಆ ಕಡೆದು ಬೂಸ್ಟು ಸಕ್ಕರೆ ಅಪ್ಪುದು, ಈ ಕಡೆದು ನಂದು ಬೆಲ್ಲ ಹಾಕಿ ಹಾಲನ್ನ ಹಾಕೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ದಾರೆ. ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಆ್ಯಂಡ್ ಆ್ಯಕ್ಚುಲಿ ಅದು ಸೀಮಂತ ಮಾಡಿರೋದು ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಸೊ ಹೋಗಿ ಚೆಕ್ಔಟ್ ಮಾಡಿ. ಇದಕ್ಕೆ ಅದಕ್ಕೆ ಎರಡಕ್ಕೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಬಟ್ ಅಷ್ಟರಲ್ಲೇ ನನಗೆ ತೃಪ್ತಿ ಸಿಕ್ತು ಆ್ಯಂಡ್ ಖುಷಿ ಆಯಿತು. ನಾನು ಗ್ರ್ಯಾಂಡಾಗಿ ಸೀಮಂತ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದ್ರೂ ಸಿಂಪಲಾಗಿ ಅಷ್ಟರಲ್ಲೇ ಮಾಡಿಸ್ಕೊಂಡಿದ್ದೀನಿ ಅಂತ ನಾನು ಹೇಳಿದೆ ಪ್ರಮೋದ್ ಅವ್ರಿಗೆ, ಈ ಸೀರೆಲಿ ನನಗೆ ಈ ರೀತಿ ಮಾಡಿ ಅಂತ ಹೇಳಿ. ಸೊ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.